ಬಾಗಲಕೋಟೆಯ ಅಮೀನಗಢ ಪಟ್ಟಣಕ್ಕೆ ಲುಂಗಿ ಗ್ಯಾಂಗ್ ಎಂಟ್ರಿ ಕೊಟ್ಬಿಟ್ಟಿದೆ. ಕಳ್ಳರ ಕರಾಮತ್ತು ಮನೆಯಲ್ಲಿ ಹಾಕಿದ್ದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಲುಂಗಿ ಬಿಟ್ಟು ಮುಖಕ್ಕೆ ಮಾಸ್ಕ್ ಹಾಕೊಂಡು ಕೈಲಿ ರಾಡ್ ಹಿಡಿದು ಇವರು ಎಂಟ್ರಿ ಕೊಡ್ತಾ ಇದ್ದಾರೆ. ಕಳ್ಳತನಕ್ಕೆ ಲುಂಗಿ ಗ್ಯಾಂಗ್ನ ಪ್ರಯತ್ನ ವಿಫಲ ಆಗ್ಬಿಟ್ಟಿದೆ. ದಡ್ಡೆನವರ ಎಂಬುವವರ ಮನೆಗೆ ನುಗ್ಗಿದಂತ ಕಳ್ಳರು SPR Khadri ಎಂಬುವವರ ಕಚೇರಿ ಹಾಗೂ ಮಂಜು ಹೂಗಾರ ಟೈಲ್ಸ್ ಅಂಗಡಿಯಲ್ಲಿ ಕಳ್ಳತನಕ್ಕೆ ಅಂತ ಯತ್ನಿಸಿದ್ರು. ಮೂವರು ಕಳ್ಳರು ಕಳ್ಳತನ ಯತ್ನಿಸುವಂತ ದೃಶ್ಯ ಈಗ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸಿಸಿಟಿವಿ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಅವರ ವೇಷಭೂಷಣದ ಮೂಲಕನೇ ಅವರು ಈ ರೀತಿಯಾಗಿ ಲುಂಗಿ ಗ್ಯಾಂಗ್ ಅಂತೇಳಿ ಕರೆಸ್ಕೊಳ್ತಾ ಇರೋದು. ಸಿಸಿಟಿವಿ ದೃಶ್ಯವನ್ನ ಗಮನಿಸಬಹುದು. ಲುಂಗಿ ಉಟ್ಕೊಂಡು ಮುಖಕ್ಕೆ ಮಾಸ್ಕ್ ಹಾಕೊಂಡು ಎಂಟ್ರಿ ಕೊಟ್ಟಿರೋದು ಇವರು. ಅಮೀನಗಢ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಭಾನುವಾರ ರಾತ್ರಿ 11:45ರಿಂದ 1:45ರ ಮಧ್ಯೆ ನಡೆದಿರುವಂತಹ ಘಟನೆ. ಆ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಆದರೆ ಅವ್ರು ಕಳ್ತನ ಮಾಡೋದಕ್ಕೆ ಹೋಗಿದ್ದಾರೆ, ಕಳ್ತನ ಮಾಡೋಕ್ಕಾಗಿಲ್ಲ. ಒಂದೆರಡು ಮೂರು ಕಡೆ ಟಾರ್ಗೆಟ್ ಮಾಡ್ಕೊಂಡು ಹೋಗಿದ್ದಾರೆ, ಆಗಿಲ್ಲ. ಈ ಲುಂಗಿ ಗ್ಯಾಂಗ್ ಈಗ ಮತ್ತೆ ಆಕ್ಟಿವ್ ಆಗಿದೆ. ಹೀಗಾಗಿ ಬಾಗಲಕೋಟೆಯಲ್ಲಿ ಪೊಲೀಸರೀಗ ಆಕ್ಟಿವ್ ಆಗಬೇಕಾಗಿದೆ. ಎಲ್ಲೆಲ್ಲಿ ಈ ಕಳ್ಳರ ಗ್ಯಾಂಗ್ ಎಂಟ್ರಿ ಕೊಟ್ಟಿದೆ, CCTV ದೃಶ್ಯಗಳನ್ನೇ ಆಧಾರವಾಗಿಟ್ಕೊಂಡು ಅವ್ರನ್ನ ಹಿಡಿಯುವಂಥ ಪ್ರಯತ್ನವನ್ನ ಮಾಡಬೇಕಿದೆ.